Hi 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 friends, ಇದು ಸೋಮವಾರ. ಲಾಸ್ಟ್ ವಿಡಿಯೋ ನೋಡಿದ್ದೀರಾ, ಊರಿಂದ ಬಂದು ಡೇ ಅಂದರೆ ಮಾರ್ನಿಂಗ್ ಊರಿಂದ ಬಂದ್ವಿ ಅವತ್ತಿನ ದಿನ. ಫ್ರೆಂಡ್ಸ್, ಇವತ್ತು ಸೋಮವಾರ. ಇವತ್ತು ಕೃಷ್ಣ ಜನ್ಮಾಷ್ಟಮಿನೂ ಇತ್ತು. ಹಾಗೆ ಸೋಮವಾರ ನಾನು ಪೂಜೆ ಮಾಡ್ತಿರ್ತೀನಿ ವಾರನೂ ಕೂಡ. ಹಾಗಾಗಿ ಊರಿಂದ ಬಂದ ತಕ್ಷಣ ಎಲ್ಲ ಮನೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನೆಲ ಒರೆಸಿ, ಹಸ್ಬೆಂಡು ಮತ್ತು ಮಗ ಸ್ಕೂಲ್ಗೆ ಹೋದ ಹಸ್ಬೆಂಡ್, ನಮ್ಮ ಮನೆಯವರು ಕೂಡ ಕೆಲಸಕ್ಕೆ ಹೋದರು. ಅದೇ ಉಪ್ಪಿಟ್ಟು ತಿಂದು ಬಂದಿದ್ರಲ್ವ, ಹಾಗಾಗಿ ಹಾಗೆ ಹೋದರು. ನಾನು ಇನ್ನು ಅಡುಗೆ ಎಲ್ಲ ಮಾಡಬೇಕು. ಮೊದಲು ಪೂಜೆ ಎಲ್ಲ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದೆ. ಇವತ್ತು ಕೃಷ್ಣ ಜನ್ಮಾಷ್ಟಮಿನೂ ಇತ್ತು, ಹಾಗಾಗಿ ಊರಿಂದ ಸ್ವಲ್ಪ ಹೂ ತಂದಿದ್ದೆ. ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಅದಾದಮೇಲೆ ಅಡುಗೆ ಮಾಡಿರಲಿಲ್ಲಲ್ವ, ಸಾಂಬಾರು ಇರಲಿಲ್ಲ, ಹಾಗಾಗಿ ಸೊಪ್ಪಿತ್ತು ಸ್ವಲ್ಪ. ಆ ಸೊಪ್ಪು ಮತ್ತು ಬೇಳೆ ಹಾಕಿ ಸಾಂಬಾರು ಮಾಡಿದೆ. ಊರಿಂದ ನೋಡ್ಬೋದು ಜೋಳ ತಂದಿದ್ವಿ. ಅದೇ ನಿನ್ನೆ ಹೇಳಿದ್ನಲ್ವ, ಅಜ್ಜಿ ಎಲ್ಲ ಸುಲಿದು ಕೊಟ್ಟರು ಅಂತ ಲಾಸ್ಟ್ ವಿಡಿಯೋದಲ್ಲಿ. ಸ್ವಲ್ಪನೇ ಹಾಕಿದ್ದೀನಿ, ತುಂಬ ಹಾಕಿದರೆ ತಿನ್ನೋದಿಲ್ಲ. 2 ಸಲ ಬೇಯಿಸಿದ್ರೆ ಆಯಿತು ಇನ್ನೊಂದು ದಿನ ಅಂತ ಸ್ವಲ್ಪನೇ ಹಾಕಿದ್ದೀನಿ. ಹಾಯ್ ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟು ಬುಧವಾರದ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಕಂಟಿನ್ಯೂ ವಿಡಿಯೋ ಮಾಡಲಿಲ್ಲ, ಸೋಮವಾರ ಅಷ್ಟೇ ವಿಡಿಯೋ ಮಾಡಿದೆ. ನೆಕ್ಸ್ಟು ಮಂಗಳವಾರನೂ ಏನೂ ವಿಡಿಯೋ ಮಾಡಲಿಲ್ಲ. ಇದು ಬಂದು ಬುಧವಾರ ಮಾರ್ನಿಂಗ್ ನೋಡ್ಬೋದು ಫ್ರೆಂಡ್ಸ್. ನಾನು ಬೆಳಗ್ಗೆ ಟಿಫನ್ ಮಾಡಿ ಹಸ್ಬೆಂಡು ಮಗ ಹೋದರು. ಅತ್ತೆ ಬಂದಿದ್ದಾರೆ, ಅದೇ ಹೇಳಿದ್ನಲ್ಲ ಮೊಬೈಲು ಸಿಮ್ ಎಲ್ಲ ಸರಿ ಮಾಡ್ಕೋಬೇಕು ಅಂತ ಮತ್ತೆ ಬಂದಿದ್ದಾರೆ. ಆಧಾರ್ ಕಾರ್ಡ್ಗೆಲ್ಲ ನಂಬರ್ ಚೇಂಜ್ ಮಾಡಬೇಕು ಅಂತ. ಅವರು TV ನೋಡ್ತಾ ಇದ್ದಾರೆ. ನಾನು ಇವಾಗ ಟೀ ಮಾಡ್ತಿದ್ದೀನಿ. ಅತ್ತೆ ರೊಟ್ಟಿ ತಿಂದರು, ಇವತ್ತು ರೊಟ್ಟಿ ಮಾಡಿದ್ದೆ ನಾನು. ಈಗ ಟೀ ಮಾಡ್ತಾಯಿದ್ದೀನಿ. ಅತ್ತೆಗೆ ಬೆಲ್ಲ ಹಾಕಿಬಿಟ್ಟು ಟೀ ಮಾಡಿಕೊಡ್ತಾಯಿದ್ದೀನಿ. ನಾನು ಸಕ್ಕರೆ ಹಾಕ್ಕೊಂಡು ಟೀ ಕುಡಿತಾ ಇದ್ದೀನಿ. ಬಾಕ್ಸಿಗೆ ಪುಳಿಯೋಗರೆ ಮಾಡಿದ್ದೆ ಮಗನಿಗೆ ಮತ್ತು ಹಸ್ಬೆಂಡ್ಗೆ. ಬೆಳಗ್ಗೆಗೆ ರೊಟ್ಟಿ. ಈಗ ನಾನು ರೊಟ್ಟಿ ತಿನ್ನೋದಕ್ಕೆ ಹಾಕ್ಕೊಂಡಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಇದು ಲಾಸ್ಟ್ ರೊಟ್ಟಿ, ಚೆನ್ನಾಗಿರುತ್ತೆ ಇದು, ಕುರುಮ್ ಕುರುಮ್ ಅಂತ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಪಲ್ಯ ಮಾಡಿದ್ದೆ, ಅದ್ರ ಜೊತೆಗೆ ಮೊಸರು ಇದೆ. ಬದನೆಕಾಯಿ ಪಲ್ಯ, ಜೋಳದ ರೊಟ್ಟಿ ಮತ್ತು ಪುಳಿಯೋಗರೆ ಬಾಕ್ಸಿಗೆ. ಎಲ್ಲರೂ ಟಿಫನ್ನು ರೈಸ್ ಐಟಮ್ ಬೆಳಗ್ಗೆ ಮಾಡಿರ್ತಾರೆ, ಬಟ್ ನಾನು ಹಾಗಲ್ಲ, ಬೆಳಗ್ಗೆನೇ ರೊಟ್ಟಿ ತಿಂದರೆ ಬಾಕ್ಸಿಗೆ ರೈಸ್ ಐಟಮ್ ಕಟ್ತೀನಿ. ಮನೇಲೇ ಇದ್ದರೆ ರೊಟ್ಟಿ ಮಾಡ್ಬೋದು, ರೊಟ್ಟಿ ಪಲ್ಯ. ಬಟ್ ಮನೇಲಿ ಇರಲ್ಲಲ್ವ ಹಸ್ಬೆಂಡು ಊಟಕ್ಕೆ, ಹಾಗಾಗಿ ಬೆಳಗ್ಗಿನ ರೊಟ್ಟಿ ಮಾಡ್ತೀನಿ. ಇಲ್ಲ ಅಂದರೆ ಜಾಸ್ತಿ ರೊಟ್ಟಿ ಮಾಡಿದ್ರೆ ಬಾಕ್ಸಿಗೂ ಅದನ್ನೇ ಕಟ್ತೀನಿ. ಒಂದೊಂದು ಸರಿ ಆಗೋದಿಲ್ಲ ಜಾಸ್ತಿ ಮಾಡೋದಕ್ಕೆ.
ಅತ್ತೆಗೆ ಟೀ ಕೊಡ್ತಾ ಇದ್ದೀನಿ. ಹಾಗೆ ನಾನು ಟಿಫನ್ ತಿಂತ ಟೀ ಕುಡಿತೀನಿ. ಮೋಸ್ಟ್ಲಿ ಟಿಫನ್ ತಿನ್ನುವಾಗ ಟೀ ಕುಡಿಬಾರ್ದು ಅಂತ ಹೇಳ್ತಾರೆ. ನಾನು ಅದನ್ನು ಫಾಲೋ ಮಾಡ್ತಾನೆ ಇಲ್ಲ. ಯಾಕಂದರೆ ನನಗೆ ಟಿಫನ್ ಜೊತೆ ಟೀ ಬೇಕು, ಅದು ಬ್ಯಾಡ್ ಹ್ಯಾಬಿಟ್ ಅಂತಲೇ ಹೇಳ್ಬೋದು. ಆದಷ್ಟು ಕಂಟ್ರೋಲ್ ಮಾಡ್ಕೋಬೇಕು. ಟಿಫನ್ ಎಲ್ಲ ಆಯಿತು, ಬುಧವಾರ ಅಲ್ವಾ, ಸುಮ್ಮನೆ ತಿಂದುಬಿಟ್ಟೆ. ತಿಂದು ಆಮೇಲೆ ಕೆಲಸಗಳನ್ನು ಸ್ಟಾರ್ಟ್ ಮಾಡಿದೆ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಹಾಗೆ ನಾಳೆಗೆ ಕಾಳುಗಳನ್ನು ನೆನೆಸಿಟ್ಟಿದ್ದೀನಿ. ತುಂಬ ಕಾಳು ನೆನೆಸಿಟ್ರೆ ನಮ್ಮ ಮನೇಲಿ ತಿನ್ನೋದೇ ಇಲ್ಲ ಮಕ್ಕಳು, ಹಸ್ಬೆಂಡ್ ತಿಂತಾರೆ, ಬಟ್ ಮಕ್ಕಳು ತಿನ್ನೋದೇ ಇಲ್ಲ. ನಾನು ಅಷ್ಟೇ, ಎಷ್ಟು ಬೇಕಷ್ಟೇ ಓಡಾಡ್ಕೊಂಡು ತಿಂತೇನೆ ಅಷ್ಟೇ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ನೆನೆಸಿಡ್ತಾ ಇದ್ದೀನಿ ಇವಾಗ. ಕೆಲಸ ಎಲ್ಲ ಆಯಿತು ಫ್ರೆಂಡ್ಸ್. ಇವತ್ತು ಬುಧವಾರ. ಇದು ಬ್ಲೌಸು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಬಂದು ಶುಕ್ರವಾರ ಮತ್ತು ಒಂದು ಫಂಕ್ಷನ್ ಇದೆ, ಅಂದರೆ ಪೂಜೆ ಇದೆ. ಹಾಗಾಗಿ ಸೀರೆಗಳು ಇದ್ರೂ ನಾನು ಬ್ಲೌಸನ್ನು ಸ್ಟಿಚ್ ಮಾಡ್ಕೊಳ್ಳೋದೇ ಇಲ್ಲ, ಮಾಡ್ಕೊಂಡಿರಲಿಲ್ಲ. ಇದು 2 ವರ್ಷದ ಹಿಂದಿನದ್ದು ಸೀರೆ, ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿರೋಂಥ ಸೀರೆ. ಈ ಸೀರೆ ಬ್ಲೌಸನ್ನು ಸ್ಟಿಚ್ ಮಾಡಿದ್ದಿಲ್ಲ, ಹಾಗಾಗಿ ಸ್ಟಿಚ್ ಮಾಡ್ಕೊಳ್ಳೋಣ, ಉಟ್ಕೊಂಡು ಹೋದ್ರಾಯಿತು ಅಂತ ಹೊಲಿತಾ ಇದ್ದೀನಿ ಫ್ರೆಂಡ್ಸು. ಇದು ಸಂಜೆ ನೋಡ್ಬೋದಿಲ್ಲಿ ಬಾಗಿಲು ಎದುರುಗಡೆ ಜರಿ, ಅದ್ರ ಒಳಗಡೆ ಅರ್ಧ ಹೋಗಿದೆ, ಅರ್ಧ ಇದೆ, ಇನ್ನೂ ಜೀವ ಇದೆ. ಅದು ನೋಡಿದ್ರೇ ಭಯ ಆಗಿಬಿಡುತ್ತೆ ನನಗಂತೂ. ಏನೂ ಮಾಡಲಿಲ್ಲ ನಾನು, ಹಂಗೆ ಬಿಟ್ಬಿಟ್ಟೆ. ಅಂದರೆ ಇಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಗಿಡಗಳು ಇರೋದ್ರಿಂದ ಬರ್ತಾ ಇರ್ತವೆ ಫ್ರೆಂಡ್ಸ್. ಇದು ಗುರುವಾರ ಮಾರ್ನಿಂಗು ನಂದು ಕೆಲಸಗಳೆಲ್ಲ ಆದಮೇಲೆ ಪೂಜೆ ಮಾಡಿ ಆಯಿತು. ಆವಾಗ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅತ್ತೆ ಊರಿಗೆ ಹೋದರು, ಈಗ ನಾನು ಕೂಡ ಪೂಜೆ ಮಾಡಿ ರೆಡಿಯಾಗಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ನಿಮಗೆ ಹೇಳ್ತಾ ಇರ್ತೀನಿ, ನಾನು ಇವಾಗ ಇಷ್ಟು ಗುರುವಾರ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ರೆಡಿಯಾಗಿದ್ದೀನಿ, ಪೂಜೆ ಎಲ್ಲ ಮಾಡಿ ಆಗಿದೆ. ನಾನು ಅಂದ್ಕೊಂಡ ಹಾಗೆ ಇವತ್ತು ಲಾಸ್ಟು ವಾರ, ಲಾಸ್ಟು ಗುರುವಾರ. ಇವಾಗ ಶ್ರಾವಣ ಬೇರೆ, ಶ್ರಾವಣ ಗುರುವಾರ ಇದೆ. ಬನ್ನಿ, ಪ್ರತಿ ಸಲನೂ ನಾನು ವಿಡಿಯೋ ಮಾಡಿಕೊಂಡು ನಿಮಗೆ ತೋರಿಸ್ತಾನೆ ಇರ್ತೀನಿ. ಇವತ್ತು ಕೂಡ ವಿಡಿಯೋ ಮಾಡ್ಕೊಳ್ತೀನಿ, ಬನ್ನಿ ಹೋಗೋಣ.
ಫ್ರೆಂಡ್ಸ್, ಎಲ್ಲ ಕೆಲಸ ಆಗಿದೆ. ಇನ್ನೇನು ಬ್ಯಾಗು ರೆಡಿ ಆಗಿದೆ, ಇನ್ನು ಹೋಗೋದು ಒಂದೇ.
ಫ್ರೆಂಡ್ಸ್, ಹೋಗೋಣ.
ಹೊರಗಡೆ ಹೋಗಬೇಕಂದ್ರೆ ಪರ್ಸೆಲ್ಲ ಚೆಕ್ ಮಾಡಿ ಇಟ್ಕೋಬೇಕು, ದುಡ್ಡು ಐತೋ ಇಲ್ವೋ ಅಂತ. ನಾವು ರೆಗ್ಯುಲರ್ ಆಗೇನು ಪರ್ಸಲ್ಲಿ ದುಡ್ಡು ಇಟ್ಕೊಂಡಿರಲ್ಲ. ಎಲ್ಲಿಗಾದರೂ ಹೊಂಟಾಗ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ, ಮತ್ತು ದುಡ್ಡಿಲ್ದಂಗೆ ಹೋದರೆ ಕಷ್ಟ. ಮತ್ತು ಆಧಾರ್ ಕಾರ್ಡು ಅಷ್ಟೇ, ಒಂದೊಂದು ಸರಿ ಗೌರ್ಮೆಂಟ್ ಬಸ್ ಸಿಗುತ್ತೆ, ಒಂದೊಂದು ಸರಿ ಸಿಗೋದಿಲ್ಲ. ಆದ್ರೂ ನಮ್ಮ ಜಾಗೃತಿಯಲ್ಲಿ ನಾವಿರಬೇಕು. ಮತ್ತು ಕಾಯಿನೆಲ್ಲ ಬೇಕಾಗುತ್ತೆ, ಚೇಂಜ್ ಬೇಕು. ಹಾಗಾಗಿ ನಾನು ಒಂದು ಡಬ್ಬಿಯಲ್ಲಿ ಹಾಕಿಟ್ಟಿರ್ತೀನಿ ರೆಗ್ಯುಲರಾಗಿ ಯೂಸ್ ಮಾಡೋದಕ್ಕೆ ಅಂತಲೇ ಕಾಯಿನೆಲ್ಲ. ಅವನ್ನೆಲ್ಲ ಎತ್ತಿಟ್ಕೊಂಡೆ. ಫ್ರೆಂಡ್ಸ್, ಇದು ಲೇಟಾಗಿನ ಪೂಜೆ ಆಗುತ್ತೆ, ಯಾಕಂದರೆ ಬಟ್ಟೆ ಎಲ್ಲ ವಾಶ್ ಮಾಡಿ ಮನೆ ಕೆಲಸ ಮಾಡಿಬಿಟ್ಟೆ ನಾನು ಪೂಜೆ ಮಾಡಿ ಹೊರಗೆ ಹೋಗೋದು. ಬಂದು ಮತ್ತೆ ಮಾಡೋಕ್ಕಾಗಲ್ಲ ಕೆಲಸಗಳನ್ನೆಲ್ಲ, ಬಟ್ಟೆ ತೊಳೆಯೋದೆಲ್ಲ ಮಾಡಬಾರ್ದು ದೇವಸ್ಥಾನಕ್ಕೆ ಹೋಗಿ ಬಂದು. ಇವತ್ತು ಸ್ವಲ್ಪ ಬಿಸಿಲಿತ್ತು, ಹಾಗಾಗಿ ಬ್ಯಾಗೆಲ್ಲ ತೊಳೆದು ಇಟ್ಟಿದ್ದೆ, ಮೊನ್ನೆನೇ ತೊಳೆದಿದ್ದಿದ್ದು ಬಿಸಿಲಿಗೆ ಇಟ್ಟಿದ್ದು. ಇವತ್ತು ಇಲ್ಲಿ ಮುಂದ್ಗಡೆ ಬಿಸಿಲು ಬಂದಿತ್ತು ಅಂತ ಮತ್ತು ಎತ್ತಿ ಒಳಗಡೆ ಇಟ್ಟೆ. ನಾನು ಹೋಗೋದು ಕದರಮಂಡಲಗಿ. ಬ್ಯಾಡಗಿಯಿಂದ 10 ಕಿಲೋಮೀಟರ್ ಒಳಗಡೆನೇ ಇದೆ. ಆದ್ರೂ ಬಸ್ ಸ್ಟಾಪಿಗೆ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು, ದೂರನೇ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬಸ್ ಸ್ಟಾಪು ನಡ್ಕೊಂಡೇ ಹೋದೆ. ಆಮೇಲೆ ಒಂದು ಆಟೋ ಸಿಕ್ತು, ಬಸ್ಸೇನು ಸಿಗಲಿಲ್ಲ, ಹಾಗಾಗಿ ಆಟೋಕ್ಕೆ ಹೋಗ್ತಾ ಇದ್ದೀನಿ. ಈಗ ದೇವಸ್ಥಾನದ ಹತ್ರ ಬಂದ್ವಿ. ಆಂಜನೇಯ ಟೆಂಪಲ್ ಇಲ್ಲಿರೋದು. ನೋಡ್ಬೋದು. ಶ್ರಾವಣ ಇರೋದ್ರಿಂದ ಇವಾಗ ಅಂಗಡಿಗಳೆಲ್ಲ ಇದ್ದಾವೆ. ನಾನು ವಾರ ಬಂದಾಗ ಇಷ್ಟೊಂದು ಅಂಗಡಿಗಳು ಇರ್ತಾ ಇರಲಿಲ್ಲ. ಇನ್ನು ಸಾಟರ್ಡೆ ಇನ್ನೂ ಜಾಸ್ತಿನೇ ಅಂಗಡಿಗಳು ಇರ್ತವೆ ಅಂತಲೇ ಹೇಳ್ಬೋದು. ಇವತ್ತು ಗುರುವಾರ.
ಜಾಸ್ತಿ ಶ್ರಾವಣ ಮಾಸದಲ್ಲಿ ಏನಾದರೂ ಹರಕೆಗಳಿದ್ದರೆ ತೀರಿಸೋದು, ಮಕ್ಕಳ ಜವಳ, ಈ ಥರ ಕಾರ್ಯಕ್ರಮಗಳನ್ನು ಎಲ್ಲ ಶ್ರಾವಣ ಮಾಸದಲ್ಲಿ ಹೆಚ್ಚಾಗಿ ಇಟ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಈಗ ನಾನು ದೇವರ ದರ್ಶನಕ್ಕೆ ನಿಂತಿದ್ದೀನಿ. ಇವತ್ತು ನೋಡ್ಬೋದು ಎಷ್ಟು ರಶ್ ಇದೆ ಅಂತ. ನಾನು ಈ ದೇವಸ್ಥಾನಕ್ಕೆ ಬಂದಾಗೆಲ್ಲ ವಿಡಿಯೋ ಮಾಡ್ಕೊಂಡಿರ್ತೀನಿ. ಅವಾಗ ನೋಡ್ಬೋದು ಯಾರೂ ಜನ ಇರ್ತಾನೆ ಇರಲಿಲ್ಲ. ಹಳೆ ವಿಡಿಯೋಸ್ ನೋಡಿದ್ರೆ ಗೊತ್ತಾಗುತ್ತೆ. ಶ್ರಾವಣ ಅಲ್ವಾ, ಶ್ರಾವಣ ತಿಂಗಳು ಪೂರ್ತಿನೂ ಜನ ಇರ್ತಾರೆ ಅಂತಲೇ ಹೇಳ್ಬೋದು. ಅದು ಸ್ಯಾಟರ್ಡೆ ಅಂತೂ ಆಂಜನೇಯ ಟೆಂಪಲ್ ಫುಲ್ಲು ರಶ್ ಆಗಿರುತ್ತೆ ನಮ್ಮ ಈ ಕದರಮಂಡಲಗಿ. ಆಮೇಲೆ ನಾನು ರಾಘವೇಂದ್ರ ಸ್ವಾಮಿ ಬೃಂದಾವನದ ಹತ್ರ ಹೋಗಿ ಅಲ್ಲಿ ದರ್ಶನ ಪಡೆದು, ನೆಕ್ಸ್ಟು ಫ್ರೆಂಡ್ಸು ಊಟದ ಹತ್ರ ಹೋದ್ವಿ. ಊಟ ಅಂತೂ ಶ್ರಾವಣ ಅಂತ ಅಲ್ಲ, ಪ್ರತಿದಿನವೂ ಅನ್ನದಾಸೋಹ ಇದ್ದೇ ಇರುತ್ತೆ. ನಾನು ಕೂಡ ಪ್ರಸಾದ ತಗೊಂಡು ಬಂದೆ. ಊಟ ಮಾಡ್ತಾ ಇದ್ದೀವಿ ಎಲ್ಲರೂ ಕೂಡ. ಮಳೆ ಅಂದರೆ ಮಳೆ ಫ್ರೆಂಡ್ಸು, ಊಟಕ್ಕೆ ಕೂತಿದ್ದೀವಿ, ಜೋರು ಮಳೆ ಬಂತು. ಬೆಳಗ್ಗೆ ಬಿಸಿಲಿತ್ತು ನಾವು ಬರುವಾಗೆಲ್ಲ. ಇವಾಗ ನೋಡ್ಬೋದು ಎಷ್ಟು ಜೋರಾಗಿ ಮಳೆ ಬಂತು ಅಂದರೆ, ಒಂದು 15 ನಿಮಿಷ ಜೋರು ಮಳೆ ಬಂತು. ಇಲ್ಲಿ ಭಜನೆ ಪದನ ಹಾಡ್ತಾ ಇದ್ದಾರೆ. ಇದು ಚೌಡಮ್ಮ ದೇವಸ್ಥಾನ, ಇಲ್ಲೇ ಹತ್ತಿರದಲ್ಲೇ ಇದೆ. ಲಾಸ್ಟ್ ಟೈಮೆಲ್ಲ ಬಂದು ಹಾಗೆ ಕೈ ಮುಗ್ದು ಹೋಗಿದ್ದೆ, ಹಣ್ಣು ಕಾಯಿ ಮಾಡಿಸಿರಲಿಲ್ಲ. ಹಾಗಾಗಿ ಇವತ್ತು ಶ್ರಾವಣ ಬೇರೆ ಇತ್ತಲ್ವ, ಹಣ್ಣು ಕಾಯಿ ಮಾಡಿಸೋಣ ಅಂತ ಇಲ್ಲಿಗೆ ಬಂದೆ. ಇವಾಗ ನಾನು ಮತ್ತೆ ವಾಪಸ್ಸು ಮನೆಗೆ ಹೋಗ್ತಾ ಇದ್ದೀನಿ. ಬಂದ ತಕ್ಷಣವೇ ಒಂದು ಆಟೋ ಸಿಕ್ತು, ಆಟೋ ಹತ್ಕೊಂಡು ಹೋಗ್ತಾ ಇದ್ದೀನಿ. ಇದು ಸಂಜೆ ಬಂದು ಸ್ವಲ್ಪ ರೆಸ್ಟ್ ಮಾಡಿದೆ. ರೆಸ್ಟ್ ಅಂದರೆ ಅದೇ ಮೊಬೈಲ್ ನೋಡೋದು ಇದೇ ಅಲ್ವಾ ನಮ್ಮದು ರೆಸ್ಟ್ ಅಂದರೆ.
ಫ್ರೆಂಡ್ಸ್, ಈಗ ಸಂಜೆ ಆಗಿದೆ, ಟೀ ಕುಡಿಯೋಣ ಅನ್ನಿಸ್ತಾ ಇದೆ. ತಲೆನೋವು ಬಂದುಬಿಟ್ಟಿದೆ. ಬೆಳಗ್ಗೆ ತುಂಬ ಬಿಸಿಲಿತ್ತು ಇವತ್ತು. ಇಲ್ಲಿ ಬಿಸಿಲಿತ್ತು ಬ್ಯಾಡಗಿಯಲ್ಲಿ, ಕದರಮಂಡಲಗಿಯಲ್ಲಿ ಮಳೆ ಬಂತು. ಏನೋ ತಲೆನೋವು ಬಂದುಬಿಟ್ಟಿದೆ. ಆದರೆ ಬೇರೆ ನಾನು ಮಧ್ಯಾಹ್ನನೇ ಊಟ ಮಾಡಿದ್ದು. ಇವಾಗ ಇವಾಗ ಉಪವಾಸ ಇದ್ದರೆ ತಲೆನೋವು ಬಂದುಬಿಡುತ್ತೆ. ಅದೇ ಇವತ್ತು ಕೆಲಸ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಊಟ ಮಾಡಿರೋದು 1:30 ಹಿಂಗಾಗಿತ್ತು. ಬೆಳಗ್ಗೆ ನಾನು ಇಡ್ಲಿ ಹಿಟ್ಟು ಮಿಕ್ಕಿತ್ತು, ಅದಕ್ಕೆ ನಾನು ಕ್ಯಾರೆಟು ಆಲೂಗಡ್ಡೆ ಎಲ್ಲ ತುರಿದು ದೋಸೆ ಮಾಡ್ತಿರ್ತೀನಿ. ಇದು ಬೆಳಗ್ಗೆ ಮಾಡಿದ್ದೆ, ನಾನು ತಿಂದಿರಲಿಲ್ಲ. ಸ್ವಲ್ಪ ಅದೇ ಹಿಟ್ಟಿತ್ತು, ಫ್ರಿಜ್ಜಲ್ಲಿ ಇಟ್ಟು ಹೋಗಿದ್ದೆ ಚಟ್ನಿ ಮತ್ತು ಈ ಹಿಟ್ಟನ್ನು. ಹಾಗಾಗಿ ಟೀ ಜೊತೆಗೆ ತಿನ್ನೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂಥರ ತಾಲಿಪಟ್ಟು ಮಾಡ್ತೀವಲ್ಲ, ಆ ರೀತಿ ಟೇಸ್ಟ್ ಬರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಅದಕ್ಕೆ ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿರ್ತೇವಲ್ವ, ತುಂಬ ಟೇಸ್ಟ್ ಇರುತ್ತೆ ಚಟ್ನಿ ಜೊತೆಗೆ.
ಜಾಸ್ತಿ ಮಾಡೋದು ಇಡ್ಲಿ ದೋಸೆ ಪಡ್ಡಿಗೆಲ್ಲ ಇದೆ ಸೇಮ್ ಚಟ್ನಿ. ಮೇಲ್ಪುಡಿ ಸೀದಿಲ್ಲ, ಮೇಲ್ಗಡೆ ಆಗಿದೆ.
ಮಗನ ಸ್ಕೂಲಿಂದ ಬಂದ, ಅವನಿಗೂ ಹಾಕಿಕೊಡೋಣ ಅಂತ ಮತ್ತೆ ಹಾಕಿದ್ದೀನಿ. ನೋಡ್ಬೋದು ಟೀ ಕುದ್ದು ಕುದ್ದು ಯಾವ ರೀತಿ ಆಗಿದೆ ಅಂತ. ಬನ್ನಿ, ಸಂಜೆ ಸ್ನ್ಯಾಕ್ಸ್ ಏನಂದರೆ ಇದೆ ಇವತ್ತು. ಬರೆಯೋದಕ್ಕಂತ ಬುಕ್ಕೆಲ್ಲ ಎತ್ತಿ ಇಟ್ಕೊಂಡು ಎಲ್ಲೇ ಹೋಗಿದ್ದಾನೆ ಹೊರಗಡೆ ಆಟ ಆಡೋದಕ್ಕೆ. ನಾನಿವಾಗ ತಿಂತಾ ಇದ್ದೀನಿ. ನನಗೆ ಹೊರಗಡೆ ಹೋಗಿ ಬಂದ್ರೇ ತಲೆನೋವು ಬಂದುಬಿಡುತ್ತೆ. ಅದರಲ್ಲೂ ಇವತ್ತು ಬಿಸಿಲಿತ್ತು ಬೆಳಗ್ಗೆ ನಾವು ಹೋಗುವಾಗ, ಏನೋ ಒಂಥರ ಸುಸ್ತಾದಂಗೆ ಆಗಿಬಿಟ್ಟಿದೆ. ಹಾಗಾಗಿ ಬೇಗನೆ ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ಓಕೆ ಫ್ರೆಂಡ್ಸು, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ನೀವು ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.